Motovlog ಮಾಡೋವ್ರ ಪರಿಸ್ಥಿತಿ ಹಿಂಗಿದೆ. ಅದೇ ಈ ದೊಡ್ಡ ಚಾನಲ್ ಅವರು ದೊಡ್ಡ ಗಾಡಿಗಳು ತಗೊಂಡು ಬರ್ರಂತ ಒಂದು ರೌಂಡ್ ಹೋಗಿ ಬಂದ್ಬಿಟ್ರೆ ಹೋಗಪ್ಪ, ಅವ್ರದ್ದು ಆಲೇ 100K 200K ಹೋಗ್ಬಿಟ್ಟಿರ್ತದೆ ವ್ಯೂಸು. ಅವ್ರದ್ದು ನೋಡಿ, ಅವರು ನಮ್ಮ Kannada ದವರೇ, ಯಾಕಂದರೆ ಅವ್ರು ನೋಡಿ ನಾವು ಬೆಳೀತಾ ಇರೋದು, ಸುಳ್ಳು ಹೇಳ್ಬಾರ್ದು, ಅವ್ರು ನೋಡಿ ನಾವು ಬೆಳೀತಾ ಇರೋದು. ಸೊ ಅವ್ರು ಮಾಡೋದು ಹೆಲ್ಪ್, ಅವ್ರು ಮಾಡೋದು ಇದರಲ್ಲಿ ನಮಗೂ ಒಂದು ಚೂರು ಹೊಸಬ್ರಿಗೆ, ನಾನೊಬ್ಬನಿಗೆ ಅಂತ ಹೇಳ್ತಾ ಇಲ್ಲ, Kannada ಯೂಟ್ಯೂಬರ್ಸ್ಗೆ, Kannada ಮೋಟೋ ವ್ಲಾಗರ್ಗೆ ಒಂದು ಚೂರು ಹೊಸಬ್ರಿಗೆ. ನೀವು ಅಷ್ಟೇ ಸರ್, ನೀವು ನೋಡ್ತಾ ಇರ್ತೀರ, ಅದು ದೊಡ್ಡ ದೊಡ್ಡ ಚಾನಲ್ ಮಾಡಿಕೊಂಡಿರೋ ಮೋಟೋ ವ್ಲಾಗರ್ಗಳು Kannada ದಲ್ಲಿ, ನಿಮಗೆ ನೀವೇ ನಿಮ್ಗೆ ನೀವೇ ಅಂತ ಇರ್ತೀರಾ, ಯಾರೂ ನಿಮಗೆ ಕಾಂಪಿಟೇಷನ್ ಬರಲ್ಲ ಬೆಳೆದಾದ್ಮೇಲೆ. ಸುಮ್ಮನೆ ಈಗ ಎಲ್ಲರೂ ಹೆಸರು ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಬರಲ್ಲ ಸರ್. ಅವ್ರದ್ದು ಒಂದು ಆಸೆ ಇರುತ್ತೆ, ನಾಲ್ಕು ಜನ ನೋಡಿ ನಮ್ಮನ್ನ ಖುಷಿ ಪಡಬೇಕು, ನಾವು ನಾಲ್ಕು ಸಂಪಾದನೆ ಮಾಡಬೇಕು ಅಂತ ಬಂದಿರ್ತಾರೆ. ನೀವು ಸ್ವಲ್ಪ ಸಪೋರ್ಟ್ ಮಾಡಬೇಕು ಅವ್ರಿಗೆ, ಹುಡುಗರುಗಳಿಗೆ. ದೊಡ್ಡ ದೊಡ್ಡ ಚಾನಲ್ಗಳು ಇಟ್ಕೊಂಡಿದ್ದೀರಲ್ಲ ಮೋಟೋ ವ್ಲಾಗಲ್ಲಿ, ಅವರೆಲ್ಲ ನೋಡ್ತಾ ಇರ್ತೀರಾ. ಸಣ್ಣ ಪುಟ್ಟ ಹುಡುಗರು ಬಂದಾಗ ಅವ್ರ ಹೆಸರು ಮೆನ್ಷನ್ ಮಾಡಿ, ನಿಮ್ಮ ವೀಡಿಯೋದಲ್ಲಿ ಮೆನ್ಷನ್ ಮಾಡಿ ಮಾತಾಡಿ ಅವ್ರ ಬಗ್ಗೆ. ಏನಾಗಲ್ಲ, ನಿಮ್ದೇನು ವ್ಯೂಸ್ ಕಮ್ಮಿ ಆಗಲ್ಲ. ನಿಮ್ಮ ವ್ಯೂವರ್ಸು ಅವ್ರ ವ್ಯೂವರ್ಸು ಅವರು ನೋಡ್ತಾರೆ ಹೋಗಿ, ಅವರು ಬೆಳೆಸ್ತಾರೆ. ಕಂಟೆಂಟ್ ಚೆನ್ನಾಗಿದ್ರೆ ಅವರು ಇಷ್ಟಪಡ್ತಾರೆ, ನಿಮ್ಮಿಂದ ಒಬ್ಬ ಉಟ್ಕೊಂತಾನೆ. ಅಷ್ಟೇ ಸ್ನೇಹಿತರೆ, ಇದೇ ನಮ್ಮ ಇವತ್ತಿನ ವಿಶೇಷ. ಮಸ್ತ್ ಮಜಾ ಮಾಡ್ತಾ ಇದ್ದೀನಿ ರೈಡಿಂಗು. 100 120 ಆರಾಮಾಗಿ ಹೋಗುತ್ತೆ, ತಗೊಳ್ಳಿ, ಎಂಜಾಯ್ ಮಾಡಿ. ಇಷ್ಟೇ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.